ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ಯಾವುದ್ರೆ ಇದೆಲ್ಲ ನಾಳೆ ಮಹಾಪ್ರಸಾದ ಅವ್ರವ್ರು ಇಂಡಿವಿಜುವಲ್ ಮಾಡಿದಾರಲ್ಲ, ಅದೇ ಅದಕ್ಕೆ ನಾವು ಪ್ರೋತ್ಸಾಹ ಮಾಡಿದ್ದು. ಅದೇ ನಾವು ಕೆಲವು ಕಡೆ ಮಾಡಿಸಿದ್ದೀವಿ, ಸ್ವಂತ ಮಂಡಳದವರು ಮಾಡಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತದಿಂದ ಪ್ರೋತ್ಸಾಹ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಏನು ಹೆಲ್ಪ್ ಮಾಡಬೇಕು ಅವ್ರಿಗೆ ಮಾಡಿದ್ದಾರೆ.
ಈ ಸಲ ಯಾವ ರೀತಿ ತಯಾರಿ ಆಗಿದೆ ಸರ್?
ತಯಾರಿ ಕಳೆದ ಸಾರಿ ಅಂತ ಮಾಡಿದ್ದಾರೆ. ಅದೇ ಪೊಲೀಸ್ ಸೇಮ್ ಬಂದೋಬಸ್ತಾರೆ. ಕಾರ್ಪೊರೇಷನ್ ಅವರು ಕೂಡ ಎಲ್ಲೆಲ್ಲಿ ಯಾವ ರೂಟ್ಗೆ ಹೋಗ್ಬೇಕಂತ ಕೂಡ ಪ್ಲ್ಯಾನ್ ಮಾಡಿದ್ದಾರೆ. ಪೊಲೀಸ್ ಕೂಡ ಬಂದೋಬಸ್ತಿ ಮಾಡಿದ್ದಾರೆ. ಸೊ ಅದರಲ್ಲಿ ಅಂತ ಸಮಸ್ಯೆ ಏನಿಲ್ಲ, ಸರಿಯಾಗಿ ನಿರ್ವಹಣೆ ಆಗುತ್ತಾರೆ.
ಸರ್, ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಸಂಘಟನೆಯವರೆಲ್ಲ ಸೇರ್ಕೊಂಡ್ಬಿಟ್ಟು ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ.
ಹ್ಞೂ
ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೇಳಿಕೆ ಕೂಡ ಉಲ್ಲೇಖ ಮಾಡಿರುವಂತದ್ದು.
ಏನಂತ ಬರ್ತಾರೆ
ಏನಿಲ್ಲ, ಕೊಂದವರು ಯಾರು ಅಂತೇಳಿ ಆ ಸೌಜನ್ಯ ಕೇಸ್ ರಿಲೇಟೆಡ್ ಹಿಡ್ಕೊಂಡು ಪತ್ರ ಬರೆದಿದ್ದಾರೆ.
ನೋಡಿ, ನಾವು ಬರೆದ್ರಿಂದ ನಾವು ಪತ್ರ ಬರೆದ್ರಿಂದ ಅಥವಾ ಏನಾಗೋದ್ರೆ ಆಗೋಲ್ಲ. ಅದು ನ್ಯಾಯಾಲಯ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯ ಅಂತಿಮವಾಗಿ ಮಾಡಬೇಕು. ತನಿಖಾ ತಂಡ ಇದೆ. ಈಗ ನಾವು ಹೇಳೋಕ್ಕಿಂದ ಏನೋ ಏನೋ ಪ್ರಯೋಜನ ಆಗೋಲ್ಲ ರೀ. ತನಿಖಾ ತಂಡ ವರದಿಗೆ ನಾವೆಲ್ಲ ಕಾಯ್ಬೇಕಷ್ಟೆ. ಅದೇನು ಗೊತ್ತಿಲ್ಲ ನಿಮ್ಮನ್ನ, ಎಲ್ಲದಕ್ಕೂ ರಾಜಕೀಯ ಬರೆಸ್ಲಿಕ್ಕೆ ಆಗೋಲ್ಲ.
ಕೇರಳ
ವರದಿ ಬರೋಕ್ಕಿಂತ ಮುಂಚೆ ಈಗ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರಲ್ಲ, ಸಮ್ ಕನ್ಸ್ಪಿರಸಿ ಇದೆ, ಷಡ್ಯಂತ್ರ ಇದೆ ಅಂತ. ಈಗ ಅಂದ್ರೆ ಏನಾದ್ರು ಪ್ರೆಷರ್ ಇದೆಯಾ ಎಸ್ ಐ ಟಿ ಮೇಲೆ ಈಗ ಇನ್ವೆಸ್ಟಿಗೇಷನ್?
ನಮಗೆ ಗೊತ್ತಿಲ್ಲ, ಅವರೇ ಹೇಳ್ಬೇಕಲ್ಲ, ಎಸ್ ಐ ಟಿ ಅವರೇ ಹೇಳ್ಬೇಕು ಅದ್ರ ಬಗ್ಗೆ. ಹ್ಞೂ ಅದ್ರ ಬಗ್ಗೆ ನಮಗೆ ಐಡಿಯಾ ಇಲ್ಲ.
ಎಕ್ಸ್ ಎಸ್ I T ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದಾರೆ ಸರ್ ತನಿಖೆಗೆ.
ಸರಿ
ಮಾಡ್ತಿದ್ದಾರೆ, ಆಲ್ರೆಡಿ ಮಾಡ್ತಿದ್ದಾರೆ, ಮುಕ್ತವಾಗಿ ಮಾಡ್ತಿದ್ದಾರೆ, ಮುಂದೆ ಮಾಡ್ತಾರಂತ ಭರವಸೆ ಇಡೋಣ.
ಸರಿ, ಈ ಪ್ರಕರಣದಲ್ಲಿ ಕೇರಳದ ಎಂ ಪಿ ಅವರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು.
ಏನಂತ
ಕಮ್ಯುನಿಸ್ಟ್
ಮಾಡ್ಲತ್ತೆ, ತನಿಖೆ ಮಾಡ್ತಾರೆ. ಎಸ್ ಐ ಟಿ ಅವ್ರು ಅಲ್ಲಿ ಹೋಗಿ ತನಿಖೆ ಮಾಡ್ತಾರೆ. ಮಾಡಲಿ, ಮಾಡೋಕ್ಕೆ ತೊಂದರೆ ಇಲ್ಲ, ಮಾಡಲಿ.
ಯಾರು ಇದ್ರದ್ದೆಲ್ಲ ಬುರುಡೆ ವಿಚಾರ ಹೊರಗೆ ತೊಗೊಂಬಂದ್ರು, ಈಗ ಅವರೇ ಅಕ್ಯೂಸ್ಡ್ಗಳು ಆಗ್ತಾ ಹೋಗ್ತಾ ಇದ್ದಾರೆ.
ಯಾರು ಸುಳ್ಳು ಹೇಳಿದ್ರೆ ಅದು ಅವ್ರಿಗೆ ಪನಿಷ್ಮೆಂಟ್ ಮಾಡ್ತಾರೆ. ಯಾರು ಸುಳ್ಳು ಹೇಳಿದರೆ ಸರ್ಕಾರ ಮುಂದೆ ತಪ್ಪು ಹೇಳಲಿಕ್ಕೆ ಪ್ರಯತ್ನ ಮಾಡ್ರೆ ಅವ್ರಿಗೂ ಪನಿಷ್ಮೆಂಟ್ ಆಗೇ ಆಗ್ತದೆ.
ಒಂದ್ ಕಡೆ ತನಿಖೆ ಆಗ್ತಾ ಇದೆ, ಆದ್ರೆ ಬಿಜೆಪಿ ಅವರು ಇದರಲ್ಲಿ ರಾಜಕಾರಣ ಬೆರೆಸಿ ಇದರಲ್ಲೂ ಕೂಡ ತಮ್ಮ ಬೆಳೆ ಬೇಯಿಸ್ಕೊಳ್ಳುವಂತದ್ದನ್ನು
ಇಲ್ಲ, ಅವ್ರೇನ ಅವ್ರು ಏನ ಮಾಡಲಿ ಮಾಡ್ರು ಕೂಡ ತನಿಖೆ ತನಿಖೆ ಅವ್ರು ಏನ ಮಾಡ್ರು ತನಿಖೆ ತನಿಖೆ.
ಸರ್, ಬ- ಈಗ ಬೆಳಗಾವಿ ಜಿಲ್ಲೆ D C C bank sir, almost ಎಲ್ಲ ಕ್ಷೇತ್ರ ಅಭ್ಯರ್ಥಿಗಳ ಘೋಷಣೆ ಆಗಿದೆ.
ಹ್ಞೂ
ಬೆಳಗಾವಿದೊಂದು ಇನ್ನೂ ಕುತೂಹಲ.
ಇನ್ನೂ ಮೂರ್ನಾಲ್ಕು ಕಡೆ ಆಗ್ಬೇಕು, ಇನ್ನೂ ಮೂರ್ನಾಲ್ಕು ಕಡೆ ಆಗಬೇಕು. ಒಂದು ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಭಾಳ ಇದೆ,
ರಾಹುಲ್ ಜಾರಕಿಹೊಳಿ ಹೆಸರು ಅನೌನ್ಸ್ಮೆಂಟ್ ಯಾವಾಗ ಆಗುತ್ತೆ ಸರ್?
ಇನ್ನೂ ಟೈಮ್ ಇದೆ ನೋಡಿ. ಇನ್ನೂ ಚರ್ಚೆ ಆಗಿಲ್ಲ, ಚರ್ಚೆ ಆಗಬೇಕು. ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಇದೆ, ಆರಾಮಾಗಿ ಮಾಡೋಣ.
ಬಹಳಷ್ಟು ಜನರು ಒತ್ತಾಯ ಇದೆ ಸರ್.
ಮಾಡ್ತಾರೆ, ಇಲ್ಲಿ ಮಾಡ್ತಾರೆ, ಬೇಗ ಮಾಡ್ಸಕ್ಕೆ ಹೇಳ್ತೀವಿ. ಗಣಪತಿ ಇರೋದ್ರಿಂದ ಆಗೋಲ್ಲ, ಗಣಪತಿ ಆದ್ಮ್ಯಾಗ ಮಾಡ್ತಾರೆ.
ಹುಕ್ಕೇರಿಯಲ್ಲಿ ಹುಕ್ಕೇರಿಯಲ್ಲಿ ಪ್ರತಿಜ್ಞೆಗಳನ್ನ ಮಾಡಿಸ್ತಾ ಇದಾರೆ ಸರ್, ಆಣೆ ಪ್ರಮಾಣ ಮಾಡ್ತಾ ಇದಾರೆ.
ಇಲ್ಲಿ ಗ್ರಾಮಗಳಲ್ಲಿ ಆಣೆ ಪ್ರಮಾಣಕ್ಕೆ
ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಅವ್ರು ಮಾಡಿಸ್ತಾರೆ. ಅದೇನು ಅದೇನು ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ.
ಅಪರಿಚಿತ ವ್ಯಕ್ತಿಗಳು ಬಂದು ಬೆಳಗಾವಿ ಡಿ ನಿರ್ದೇಶಕರು ಏನ್ ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಸರ್. ನಾವು ಒಂದೇ ಸರಿ ಅಲ್ಲ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಏನು ಲಂಗು ಲಗಾಮ್ ಇಲ್ದಂಗೆ ಆಗ್ಬಿಟ್ಟೈತೆ ಸರ್.
ಕೇಳೋಣ ಕೇಳೋಣ ನೋಡೋಣ. ರಾಜು ಅವ್ರು ನೋಡ್ರಿ, ಅಟೆಂಡ್ ಮಾಡ್ರಿ.
ಅದೇ ಹೇಳಿದ್ದೀನಿ ಸರ್, ಕಮಿಟಿ बनाने का बोला ಸರ್.
ದೇಖೋ ಕ್ಯಾ ನೋಡೋಣ, ಚೆಕ್ ಮಾಡೋದು.
ಅಂದ್ರೆ ಹಿಂದೆ
ಇಂಕ್ವೈರಿ ಕಮಿಟಿ ಹಾಕಿದ್ದಾರೆ ಸರ್.
ಒಂದ್ ವಾರ ಹಿಂದೆ ಸರ ಕರಳು ಕಟ್ ಮಾಡಿದ್ರು ಒಬ್ರು. ಅದಕ್ಕಿಂತ ಮುಂಚೆ ಕೂಡ ಅದೇ ರೀತಿ ಆಗಿತ್ತು. ಈಗ ಮೊನ್ನೆ ಕೂಡ ಅದೇ ರೀತಿ ಆಗಿತ್ತು.
ಡಿ ಡಿ ಸಿ ಅವ್ರಿಗೆ ನೋಡ್ಲಿಕ್ಕೆ ಹೇಳ್ತೀನಿ.
ಪದೇ ಪದೇ ಅದೇ ರೀತಿ ಆಗ್ತದೆ.
ನಾವು ಇವತ್ತು ಗಣಪತಿ ಮುಗಿದ ಮ್ಯಾಗ ಸೊ ಅಟೆಂಡ್ ಮಾಡ್ಲಿಕ್ಕೆ ಹೇಳ್ತೀನಿ.
ಮತ್ತೆ ಸೀನಿಯರ್ ಡಾಕ್ಟರ್ಸ್ಗಳು ಯಾರು ಕೂಡ ಇಳ್- ಉಳಿತಾ ಇಲ್ಲ.
ರೆಸ್ಪಾನ್ಸಿಬಲ್ ಇಲ್ಲ ಸರ್, ಇಲ್ಲ ಸರ್.
I D card ಅನ್ನೋದು ಒಬ್ಬರಿಗೂ ಇಲ್ಲ ಸರ್.
ಯಾರು
ನೋಡೋಣ, ಅದೆಲ್ಲ ಅವ ಅವ ಅಲ್ಲ, ಅವ್ರು ಮಾಡ್ಬೇಕಾ ಡ್ಯೂಟಿ ಅದು. I D card, dress ಹೆಂಗಿರ್ಬೇಕಂತ ಅವ್ರು ಅದಕ್ಕೆ ಮಾಡ್ಬೇಕು.
ನನ್ನ ವಿಚಾರ ಅಂತ ಸರ್.
ಹೆರಿಗೆ ಹೆರಿಗೆ ಆಪರೇಷನ್ ಅಲ್ಲಿ ಸರ್ ಅನ್ನೋನ್ ಪರ್ಸನ್ ಎಲ್ಲ ಹೋಗ್ತಾರೆ ಸರ್.
ನೋಡೋಣ, ನಾವು ಇದು ಗಣಪತಿ ಮುಗಿದ ಮೇಲೆ ಒಂದು ನಾವೇ ಮೀಟಿಂಗ್ ಮಾಡ್ತೀವಿ, ಡಿ ಸಿ ಅವರು ನಾವು. ಸೊ ಮಾಡಿ ಮಾಡ್ತೀವಿ. ಓಕೆ.
ಬರುವ ಸರ್, ಕೊನೆಯದಾಗಿ
ಯಾರು? ಓಕೆ ಸ ಹೇಳಿ.
ಸರ್, ಈಗ ಅದು ಸರ್, ಈಗ ಯಾವ
ಫ್ಲೈಓವರ್ದೊಂದು ವಿಡಿಯೋ ವೈರಲ್ ಆಯ್ತು ಸರ್ ಅದು. ಬಟ್ ಅದು ಸ- ಜಿಲ್ಲಾ
ಅಧಿಕೃತ ಎಲ್ಲ ಯಾರು ಮಾಡಿ ಹಾಕಿರ್ಬೋದು ಅಷ್ಟೇ ರೀ. ಅದು ಅಧಿಕೃತ ಗೋ ನಾವು ಇವತ್ತು
ನೀಲನಕ್ಷೆ ಏನಾದರೂ ಸಿದ್ಧ ಆಗಿದೆ?
ಇವತ್ತು ಗಣಪತಿ ಇದರಲ್ಲಿ ಡಿಸ್ಪ್ಲೇ ಮಾಡ್ತೀವಿ, ನಮ್ಮದು ಸಾಯಂಕಾಲ ಮಾಡ್ತೀವಿ. ಹಾಂ, thank you.
Sir sir ಇದು ಚೋರ್ಲಾ ರೋಡ್ ಮಳೆಯಿಂದ ಕೊಳೆದು ಹೋಗ್ಬಿಟ್ಟಿದೆ ಸರ್. ಹೊಸ ರೋಡ್ ಆಗಿತ್ತು ಮಾರ್ಚ್ ಅಲ್ಲಿ, ಈಗ ಟೋಟಲಿ ಕೊಳೆದು ಹೋಗಿದೆ.
ಹಾಂ
ಏನಾದ್ರು?
ಮತ್ತೆ ಈಗ ನಾವು ಅಲ್ಲೇ ಹೋಗ್ತೀವಿ, ಹೋಗಿ ನೋಡೋಣ ಯಾ ಯಾರು ಜ ಪಾಲ್ಟಿ ನೋಡೋಣ.
ಉದ್ಘಾಟನೆ ಆಗಿಲ್ಲ ಸರ್.
ಹ್ಞೂ.